ಮುಕ್ಕೋಟಿ ದೇವಾನು ದೇವತೆಗಳಿರುವ ಗೋಮಾತೆಯ ಹಾಲುಂಡ ಶ್ರೀ ಸಿದ್ಧಲಿಂಗೇಶ್ವರ ಸುಕ್ಷೇತ್ರದಲ್ಲಿ ಗಾಳಿ, ನೀರು, ಮಣ್ಣು, ಪಂಚಭೂತಗಳಲ್ಲಿಯೂ ಶಾರದಾಂಬೆ ನೆಲೆಸಿರುವ ಈ ಊರಲ್ಲಿ ಪ್ರತಿಯೊಂದು ಮನೆ ಮನೆಗಳಲ್ಲಿ ಕಲಾವಿದರು ತುಂಬಿರುವ ಈ ನೆಲದಲ್ಲಿ ಸಂಗೀತ, ಸಾಹಿತ್ಯ, ಸಂಸ್ಕೃತಿ, ಸಡಗರ ಸಂಭ್ರಮ, ಹಬ್ಬ ಹರಿದಿನಗಳಲ್ಲಿ ಪ್ರತಿದಿನವೂ ಪ್ರತಿ ಕ್ಷಣವೂ ವೈಭೋಗದಿಂದ ನಡೆಯುವ ಜಾತ್ರೆಯಲ್ಲಿ ಸರಿಸುಮಾರು 30 ವರ್ಷ ಇತಿಹಾಸವಿರುವ, ಒಂದೇ ದಿನ 8 ನಾಟಕಗಳು ಪ್ರದರ್ಶನಗೊಂಡಿರುವ ಗತ ವೈಭವವಿರುವ ಈ ಪುಣ್ಯಭೂಮಿಯಲ್ಲಿ ವರ್ಷಕ್ಕೊಮ್ಮೆ ಅರಳುವ ಬ್ರಹ್ಮಕಮಲದಂತೆ ಪ್ರತಿ ವರ್ಷವೂ ನಮ್ಮಲ್ಲಿರುವ ಕಲಾಕುಸುಮ ಇಂದು ನಿಮ್ಮ ಮುಂದೆ ಅರಳಿ ಸುಗಂಧಿಸಲಿದೆ. ಅದು ಯಾವುದೆಂದರೆ ಕಲೆಯೇ ಅವನ ಉಸಿರು, ಶಾರದಾಂಬೆಯೇ ಅವನ ತಾಯಿ, ಸಿಂಹ ಗರ್ಜನೆಯ ಕಂಠ, ರಾವಣನ ಬಂಟ, ಕಟ್ಟುಮಸ್ತಾದ ಮೈಕಟ್ಟು ಯಾರೆಂದು ಕೇಳುವಿರಾ? ಇದೋ ಹೇಳುವೆ ಕೇಳಿ. ಮೂರ್ತಿ ಚಿಕ್ಕದಾದರೂ ಕೀರ್ತಿ ದೊಡ್ಡದು. ಸರಿಸುಮಾರು 30 ವರ್ಷಗಳ ಇತಿಹಾಸವಿರುವ ನಮ್ಮ ಊರಲ್ಲಿ ಒಂದೇ ನಾಟಕದಲ್ಲಿ ದ್ವಿಪಾತ್ರ ಮಾಡಿ ಜನಮನ ಗೆದ್ದು ಸೈ ಎನಿಸಿಕೊಂಡ ಧೀರ, ಯಾವುದೇ ಪಾತ್ರವನ್ನು ಕ್ಷಣಾರ್ಧದಲ್ಲಿ ಮಾಡಬಲ್ಲ ಶೂರ, ನಮ್ಮೂರ ವೀರ, ಕಲಿಯುಗದ ದುರ್ಯೋಧನ, ಒಳಗುಂದಿಯ ವಜ್ರಮುನಿ, ಅದೇ ನಟ ಭಯಂಕರ ಆಗಮಿಸುತ್ತಿದ್ದಾರೆ. ಬಹುಪರಾಕ್, ಬಹುಪರಾಕ್, ಬಹುಪರಾಕ್.
ಹುಲಿ ಬಂತು ಹುಲಿ.
ಗುಡುಗುಡುಗುವ ಗುಡುಗಿನಲು ಎದೆಗುಂದದೆ ಆರ್ಭಟಿಸಿದೆ. ಸಿಡಿ ಸಿಡಿಯುವ ಸಿಡಿಲಿನಲು ಅಂಜದೆಯೇ ಭರ್ಜಿಸಿದೆ. ಹೆಜ್ಜೆಲಿ ಅಚ್ಚೊತ್ತಿದೆ ಸತ್ಯವು ಧರ್ಮ, ಕಣ್ಣಿಂದಲೇ ಎದುರಾಡಿಯು ಮತ್ತೊಮ್ಮೆ ನರಸಿಂಹ. ನೀನುಡಿದರೆ ಹುಲ್ಲುರಿಯದು ಮರುನುಡಿಯುವ.
ಸತ್ಯ ಮಾತಾ ಪಿತಾ ಜ್ಞಾನ ಧರ್ಮೋ ಭಾತ ದಯಾ ಸಖ ಶಾಂತಿ ಪತ್ನಿ ಕ್ಷಮಾ ಪುತ್ರ ಷಡತೆ ಮಮ ಬಾಂಧವಂ. किसी को मालूम पड़ा हम क्या बोला? किसी को पता चला? नहीं ना? हम बताएं। ಮನೆಗೆ ಮಗನಾಗಿ, ಓಣಿಗೆ ಒಡೆಯನಾಗಿ, ಊರಿಗೆ ದೊರೆಯಾಗಿ, ಏಳು ಗುಂಡಿ ಸೇರಿ ಒಳಗುಂದಿ ನಾಮಾಂಕಿತವಾಗಿರುವ ಈ ಪುಣ್ಯ ಭೂಮಿಯಲ್ಲಿ ರಾಮ ರಾಜ್ಯ ನಡೆಸುವ ಈ ನೆಲದಲ್ಲಿ ಸತ್ಯ, ನ್ಯಾಯ, ನೀತಿ, ಧರ್ಮ, ಅಹಿಂಸೆಯನ್ನು ಉಳಿಸುವ ಸಲುವಾಗಿ ಸತತವೂ ಕಂಕಣ ಕಟ್ಟಿ ಕರಿ ಪಂಜವು ತೂರಿ ಮೀಸೆ ಬಿಟ್ಟು ಉಗ್ರ ರೂಪದಲ್ಲಿ ಉರಿಯುವಂದ್ರೆ ಈ ಊರ ಬಡ ಜನರ ಬದುಕನ್ನ ಶರಣು ಶರಣಯ್ಯ ಎಂದು ತಲೆಬಾಗಿ ಬಂದರೆ ನಾ ನಿಮ್ಮ ಪಾಲಿಗೆ ಭಗವಂತ. ಕೈ ಮುಗಿದು ಕೈ ಚಾಚಿ ಬೇಡಿದರೆ ನೀಡುವೆ ನಿಮಗೆಲ್ಲ ಸುರಪಾನದ ತೀರ್ಥ. ಇಲ್ಲ ಎಂದು ಒಂದು ವೇಳೆ ನನಗೆ ಎದುರಾದ್ರೆ ಆಗ ನಾನು ಆಗುವೆ ನಿಮ್ಮ ಪಾಲಿಗೆ ಕಿಂಚಿತ್ತು ಕರುಣೆ ಇಲ್ಲದ ಯಮದೂತ.
ನಾನು ಚತುರ್ದಶಕ ಭುವನ ಭಯಂಕರನಾದ ಲಂಕೇಶ್ವರ ರಾವಣ. ಸರ್ವರ್ಥ ಸರ್ವತಂತ್ರ ಸ್ವತಂತ್ರನಾದ ಪವಿತ್ರ ರಾವಣ. ಎಲ್ಲ ಬ್ರಹ್ಮಾಂಡಗಳ ತಂಡೋಪತಂಡಗಳನ್ನೇ ದಂಡಾಡಬಲ್ಲ ದಂಡು ತೋಳಿಗಳ ಮಂಡಲ ನಾಯಕನಾದ ಗಂಡಗೆ ಗಂಡರ ಗಂಡನಾದ ಪ್ರಚಂಡ ರಾವಣ. ಬಡವರು ಬದುಕಬಾರದು, ನ್ಯಾಯ ನಿಲ್ಲಬಾರದು, ನೀತಿ ನೆಲಕ್ಕುರಬೇಕು, ಧರ್ಮ ದಾಟಬೇಕು ಅಂದಾಗಲೇ ನನ್ನಂತ ಸೊಕ್ಕಿನ ಶ್ರೀಮಂತರ ಹಟ್ಟಹಾಸ ಪಟ್ಟ ಕೇಳಿ ಪರಿಶುದ್ಧವಾಗಿರುವ ಈ ಸಮಾಜವನ್ನ ನಾ ನೆಚ್ಚಿನ ರಾವಣ ರಾಜ್ಯವನ್ನಾಗಿ ನಿರ್ಮಿಸದಿದ್ದರೆ ನನ್ನ ಹೆಸರು ಸುರಲೋಕದ ಸರದಾರ, ನವಗ್ರಹಗಳನ್ನು ನಡುಗಿಸಿದ ವೀರ, ಇಂದ್ರಲೋಕ ವೈಭವದ ಸಾಹುಕಾರ, ನಾನು ನನ್ನಿಂದಲೇ ಎನ್ನುವ ಒಣಸಿಂಹಗಳ ಬೇಟೆಗಾರ, ಸೆಟ್ಟು ಹೊಡೆಯುವ ಕುನ್ನಿಗಳಿಗೆ ಸೇಡಿಟ್ಟು ಸೆದೆ ಬಡಿಯುವ ಮಗಧೀರ. ಅಷ್ಟೇ ಏಕೆ, ಮೂಲೆ ಮೂಲೆಗಳಲ್ಲೂ ಕೇಳುತ್ತಿದೆ ನನ್ನ ಹೆಸರಿನಲ್ಲಿ ಜೈ ಜೈಕಾರ. ನಾನೇ ಈ ಊರಿನ ನರಮೇಧಕ. ಶ್ರೀಮಂತ ಶ್ರೀಮಂತ ಧರ್ಮರಾಜಂದ್ರೆ ದೇವರೆಂದು ಪೂಜಿಸುವ ಈ ಊರಿನ ಬಡ ಭಿಕಾರಿಗಳಿಗೆ ಏನು ಗೊತ್ತು? ಇದು ವಿಷ ತುಂಬಿದ ಸರ್ಪ ಎಂದು. ಹಳ್ಳಿಯ ಜನರನ್ನು ಮಳ್ಳು ಮಾಡಿ ನಾವು ದೇವರನ್ನು ಪೂಜಿಸುವ ಹಾಗೆ ಮಾಡದಿದ್ದರೆ ನನ್ನ ಹೆಸರು ದಿವಂಗತ ಗಾರ್ಗೋಡ್ ಮಂಜುಳಮ್ಮನ ಮೂರನೇ ಮುತ್ತಿನ ಕೊಡೆ. ಇವನೇ ನೋಡಿ ಬಾಳಿಂದ ಭೂಮಿಗಿಳಿದ ಬೆಂಕಿಯ ಕಿಡಿ.
ಶೆಟ್ಟಿ.
ಬಂದ್ರಿ ಸೌಕರ್ಯ, ಸೌಕರ್ಯ ತಲೆ ಕೆಟ್ಟ ಹೋಗ್ಬಿಡತ್ರಿ. ಸಾಕ್ ಸಾಕ್ ಹೋಗ್ಬಿಡತ್. ಎಂತ ಅವಮಾನ, ಎಂತ ಅವಮಾನ! ಛೇ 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 ಛೇ. ಇಂಥ ಅವಮಾನ ಯಾವತ್ತಾಗಿದ್ದಿಲ್ರಿ ಸರ್? ಆಗಿಲ್ರಿ. ಹುಟ್ಟಿ ಭೂಮಿ ಮ್ಯಾಗ ಬಂದಾಗಿದ್ದ ಇಂಥ ಅವಮಾನ ಆಗಿಲ್ರಿ ಸೌಕರ್ಯ. ಆ ಶಿವಪ್ಪನ ಮನೆಗೆ ಹೋದ್ರ ಮಾನ ಕಳ್ದನ್ರಿ, ಮಾನ ಕಳ್ದನ.
ಏ ಏ ಶೆಟ್ಟಿ, ಏನ್ರಿ ಅದು ಹುಚ್ಚುತ್ತರ? ಇದ್ದ ವಿಷಯವನ್ನ ನೇರವಾಗಿ ಹೇಳಿ. ಮತ್ತೇನಾದ್ರೂ ಆ ಶಿವಪ್ಪ
ಅದ ಶಿವಪ್ಪನ ಅಂದನ್ರಿ.
ಏನಿಲ್ಲ, ಬಿಡ ಬಿಕಾರಿ ನಾಯಿ ನನ್ ಮಗ.
ಇದನ್ನ ಅಂದ ನೋಡ್ರಿ.
ಶೆಟ್ಟಿ, ನಾನು ತಿಂದು ಉಗುಳಿದ ಅನ್ನದ ಹಗುಳಲ್ಲಿ ಜೀವನ ಸಾಗಿಸುವ ಆ ಬಡ ಬಿಕಾರಿ ಬೀದಿ ನಾಯಿ ಈ ಶ್ರೀಮಂತ ಧರ್ಮರಾಜನಿಗೆ ಮಗ ಎಂದರೆ ಬರಲೇ ಬರಲೇ, ಅವನನ್ನು ತುಂಡು ತುಂಡಾಗಿ ಕತ್ತರಿಸಿ ನನ್ನ ಮನೆಯ ನಾಯಿಗಳಿಗೆ ಹಾಕುತ್ತೇನೆ.
ಅಷ್ಟ ಅಂದಿದ್ರು ನಾನು ತಲೆ ಕಟ್ಸ್ಕೊಂತಿದ್ದಲ್ರಿ ಸೌಕರ್ಯ. ದೇವ್ರಂಗ್ ಕೂರ್ಸೋ ನಿಮಗೆ ಮಗ ಅಂದನಲ್ರಿ.
ಶೆಟ್ಟಿ,
ಅನ್ನ ಹಾಕೋ ದನಿಗೆ ನೀವು ವಿಚಾರ ಮಾಡ್ಬೇಕ್ರಿ ಇದ್ರ ಬಗ್ಗೆ ನೀವು.
ಕೆರಳಿಸಬೇಡ ಈ ಎಸೆದೆ ಪುಲಿಯನ್ನ. ಬರೋ ದಾರಿಯನ್ನೇ ಕಾಯ್ತಿದ್ದ ಆ ನಾಯಿಯನ್ನ.
ಅಕ್ಕ ಅಲ್ರಿ ಸೌಕರ್ಯ, ಆ ಶಿವ ಸಾಕೇನಲ್ರಿ, ಅದ ಬೀದಿ ಪಾಪದ ಪಿಂಡ.
ಏನಂತೂ ಬೀದಿಯಲ್ಲಿ ಸಿಕ್ಕ ಪಾಪದ ಪಿಂಡ.
ಅದ ಬೀದಿ ಪಾಪದ ಪಿಂಡ ಏನ್ ಮೆರಿತೇನ್ರಿ? ಅವನೇನಂಗ್ ಗೊತ್ತೇನ್ರಿ?
ಏನಂದ ಸೂಳೆ ಮಗ?
ಆ ಶ್ರೀಮಂತನ ಮೆಟ್ಲು ಶಿವತ್ತಿನ ಅಂದನ್ರಿ.
ಶೆಟ್ಟಿ! ಆಗಂದ ಬಡ ಬಿಕಾರಿ ನಾಯಿ ನನ್ನ ಮಗ. ನನ್ನ ನೆರಳು ಕಂಡರೆ ನಾಯಿ ಹಂಗೆ ಹೋಗುವ ಈ ಊರಿನ ಬಡ ಬಿಕಾರಿ ಬೀದಿ ನಾಯಿಗಳು ನನಗೆ, ಈ ಶ್ರೀಮಂತ ಧರ್ಮರಾಜನಿಗೆ ಸಿಕ್ಕಂತೆ ಮಾತಾಡಲೆ ಆ ನಾಯಿನ ಊರಿಂದ ಆಚೆಗೆ ತಳ್ಳಲೇ ನನ್ನ ಮನಸ್ಸಿಗೆ ಶಾಂತಿ.
ನಮಸ್ಕಾರ ಶ್ರೀಮಂತರಿಗೆ.
ಬೆಂಕಿ ಹಾಕು ನಿನ್ನ ನಮಸ್ಕಾರಕ್ಕೆ.
ಶ್ರೀಮಂತರೇ, ಇದು ಯಾವ ಮಾತಂತ ಆಡ್ತೀರಿ ಶ್ರೀಮಂತರೇ?
ಮಾತು ಯಾವುದು ಶಿವಪ್ಪ? ಸಾವಿರಾರು ಜನ ನನ್ನ ಮನೆ ಮುಂದೆ ನಿಂತು ತುತ್ತು ಅನ್ನಕ್ಕೆ ಸಾಲು ನಿಂತು ಹಿಡಿದು ತಿನ್ನುವಾಗ ಗಂಜಿಗೂ ಗತಿ ಇಲ್ಲದ ನೇನ ನನಗೆ ಸಿಕ್ಕಂತೆ ಮಾತನಾಡಿದೆಯಂತೆ. ಹಿಂದೆ ಇರುವ ನಿನ್ನ ಮಗನ ಬೆಂಬಲವೋ ಅಥವಾ ಬಡತನ ಸದ್ದು?
ಇಲ್ಲ ಶ್ರೀಮಂತರೇ, ಅಂತ ವಿಷಯ ಯಾವುದು ನಡೆದಿಲ್ಲ. ಅದು ಅಲ್ಲದೆ ಹಸಿದ ಹೆಬ್ಬುಲಿಯಂತೆ ಇರುವವರು ನೀವು.
ಮೂಕ ಪ್ರಾಣಿ ಹಸುವಂತೆ ಇರುವವರು ನಾವು. ಅದಲ್ಲದೆ ನಿಮಗೇನಾದರೂ
ಅಂದ್ರೇನಪ್ಪ ಶಿವಪ್ಪ, ನಾನು ಬಂದ ಇಲ್ಲಿ ಗಿಚ್ಚಿಟ್ಟಿನಿ, ಅದನ್ನ ಇದನ್ನ ಹೇಳಿನಿ ಅಂತ ತಿಳ್ಕೊಂಡ್ ಏನಪ್ಪ? ಅಲ್ಲಲೇ ಶಿವ, ನಿನ್ನ ಮಗ ಏನಂದ?
ನಾಲಿಗೆ ಬಿಗಿ ಹಿಡಿದು ಮಾತನಾಡು. ನಿನ್ನಷ್ಟು ವಯಸ್ಸು ನನ್ನ ತಂದೆಗೂ ಆಗಿದೆ. ಬರಳೇನೆ ಹತ್ತಿರ ದೂರವಾಗಿದ್ದು ಎತ್ತರ.
ಅಂತೀನೋ ಲೇ ಶಿವೆ ಅಂತೀನಿ, ಲೇ ಶಿವೆ ಅಂತೀನಿ, ಏನ್ ಮಾಡವ?
ಏ ಶೆಟ್ರೆ, ಮುಂದೆ ಉಚ್ಚರಿಸಿದ್ದೆ ಆದ್ರೆ ನನ್ನ ಕಾಲಲ್ಲಿರುವ ಪಾದರಕ್ಷೆ ಕೈಗೆ ಬರುತ್ತೆ, ಎಚ್ಚರವಾಗಿರಿ.
ಹುಡುಗಿ ಬಹಳ ಸ್ಟ್ರಾಂಗ್ ಐತ್ರಿ ಸಾವ್ಕಾರ. ನೋಡ್ರಿ, ನಿಮ್ ಕಣ್ ಮುಂದೆಲ್ಲ ಈ ನಮೂನಿ ಮಾಡ್ತಾರ. ಇವ್ರ ಮನೆಗ್ ಹೋದಾಗ ನನಗೆ ಎಷ್ಟು ನಮೂನಿ ಮಾಡ್ಯಾರ ಗೊತ್ತೇನ್ರಿ?
ಶೆಟ್ಟಿ, ನೋಡ್ ಶಿವಪ್ಪ, ಇವತ್ತು ಎರಡರಲ್ಲಿ ಒಂದು ತೀರ್ಮಾನ ಆಗ್ಲೇಬೇಕು. ಒಂದು, ನಾನು ಕೊಟ್ಟ ಹಣ, ಇಲ್ಲ ನಿನ್ನ ಹೊಲ. ಈ ಮಾತಿಗೆ ತಪ್ಪಿದರೆ ನಿನ್ನ ಹೆಣ. ವಿಚಾರ ಮಾಡಿ ಹೇಳು.
ನೋಡು ಸೌಕರ್ಯ, ನನ್ನ ಪರಿಸ್ಥಿತಿ ನಿಮಗೂ ತಿಳಿದಿದೆ. ಆದರೆ ಮುಂದಿನ ಬೆಳೆಗೆ ತಪ್ಪದೆ ನಿಮ್ಮ ಹಣ ಕೊಡುತ್ತೇನೆ. ಅದನ್ನು ಮೀರಿ ನನ್ನ ಪ್ರಾಣದಿಂದ ನಿಮ್ಮ ಸಾಲ ಮುಟ್ಟುತ್ತದೆ ಎಂದರೆ ಅದು ನಿಮ್ಮ ಕೈಯಲ್ಲಿ ಇದೆ.
ಅಪ್ಪ, ಏನಂತ ಹಾಡ್ತೀಯ ಮಾತ? ಶ್ರೀಮಂತರ ಹಣಕ್ಕಾಗಿ ಪ್ರಾಣ ಕೊಡಲು ನಾವೇನು ಕೈಯಲ್ಲಿ ಬಳೆ ತೊಟ್ಟಿಲ್ಲವಪ್ಪ, ತೊಟ್ಟಿಲ್ಲ. ಒಂದಿನ ಪೀಕಿಗೆ ಕೊಡುತ್ತೇವೆ, ಅವರ ಬಡ್ಡಿ ಸಮೇತ.
ಕೊಟ್ಟಾಗ ಇಸ್ಕೊಳ್ಳೋದಕ್ಕೆ ಇದೇನು ಧರ್ಮಸ್ಥಳ ದಾನ ಅಲ್ಲ. ಎಂದು ಸೂರ್ಯ ತನ್ನ ತಾಯಿ ಗರ್ಭದೊಳಗೋಗುವ ಮುನ್ನ ಹಣ ಇಲ್ಲ ನಿಮ್ಮಿಬ್ಬರ ಹೆಣ.
ಬೇಡಿ ಶ್ರೀಮಂತ್ರೆ, ದಯವಿಟ್ಟು ಅಂತ ಮಾತನ್ನು ಮಾತ್ರ ಮಾತಾಡಬೇಡಿ. ಬೇಕಿದ್ರೆ ಈಗ ನಿಮ್ಮ ಕಾಲು ಹಿಡಿದು ನಾನು ಬೇಡ್ಕೊಳ್ತೇನೆ.
ಛೇ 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 ಛೇ. ಎಷ್ಟು ಚಂದ ನಾಟಕ ಮಾಡ್ತೀವ.
ಶೆಟ್ಟಿ, ಮಾತು ನೆಟ್ಟಗಿರಲಿ.
ಅಲ್ಲ ಅಲ್ಲ,
ಇನ್ನು 15 ದಿನದಲ್ಲಿ ನಿಮ್ಮ ಹಣವನ್ನು ತಂದು ಕೊಡುತ್ತೇನೆ. ಶ್ರೀಮಂತರೇ, ಅದಕ್ಕೂ ಮೀರಿದರೆ ಅದು ಏನೋ ಮಾಡ್ತಿರೋ ಮಾಡಿ. ಹೊಲದ ಕಾಗದಕ್ಕೆ ಮಾತ್ರ ನಾವು ಸಹಿ ಹಾಕಲ್ಲ.
ನಿನಗೇಕು ಬೇಕೋ ಹೊಲದ ವಿಷಯ? ನಿನ್ನ ಹುಟ್ಟಿಗೆ ಕಾರಣ ಗೊತ್ತಿಲ್ಲ ಕೂಸು ನೀನು.
ಶ್ರೀಮಂತರೇ, ನನ್ನ ಪ್ರಾಣದ ಜೊತೆ ಆಟ ಆಡಿದರೂ ನಾನು ಸುಮ್ಮನಿರುವೆ.
ಆದರೆ ನನ್ನ ಮಗನಿಗೇನಾದರೂ ಅಂದರೆ ನಾನು ಸುಮ್ಮನಿರಲ್ಲ.
ಸುಮ್ಮನಿರಲ್ಲ ಶಿವಪ್ಪ, ನಿನಗೇಕು ಬೇಕು ಈ ಬೀದಿಯಲ್ಲಿ ಸಿಕ್ಕ ಪಾಪದ ಪಿಂಡದ ಮೇಲೆ ಕರುಣೆ? ಯಾವುದೋ ಗಂಡಿನ ಕಾಮಕ್ಕೆ ಸೆರಗು ಹಾಸಿದ ಸೂಳೆ.
ದುಷ್ಟ ಸೂಳೆಯ ಮಗನ ಶ್ರೀಮಂತ, ನನ್ನ ಎತ್ತವರ ಬಗ್ಗೆ ಮಾತನಾಡ್ತೀಯ ಬಂಡ ಶ್ರೀಮಂತ, ಮುಗಿಯಿತು.
ಅವರ ಮೇಲೆ ಕೈ ಮಾಡಿದರೆ ನನ್ನ ಮೇಲೆ ಆಣೆಪ್ಪ.
ಛೆ, ಎಂತ ಕೆಲಸವನ್ನು ಮಾಡಿಬಿಟ್ಟಿಯಪ್ಪ ನೀನು! ಇಂಥ ಪಾಪಿ ನನ್ನ ಮಕ್ಕಳನ್ನು ಮುಗಿಸಲೇಬೇಕಾ? ಇಂಥವರಿಂದ ಎಷ್ಟ ಬಡ ಪಾಯಿಗಳು ಬೀದಿಯಲ್ಲಿ ಜೀವನ ಸಾಗಿಸುತ್ತಿದ್ದಾರೆ. ಇಂಥವರಿಂದ ಏನಾಗಬೇಕಾಗಿಲ್ಲಪ್ಪ, ಏನಾಗಬೇಕಾಗಿಲ್ಲ.
ಅಣ್ಣ, ಅಣ್ಣ, ನೋಡಿ ನೋಡಿ, ಬೇಡ ಅಣ್ಣ, ದಯವಿಟ್ಟು ಇಲ್ಲಿಂದ ಮನೆಗೆ ಹೊರಟೋಗ್ಬಿಡೋಣ, ನಡೀರಿ ಹೋಗೋಣ. ನಡಿಯಣ್ಣ.
ಏ ಬಂಡ ಬಟ್ಟಿ ಮಗನೇ ರಾಮೇ, ಇಂದು ಈ ಶ್ರೀಮಂತನ ಮೇಲೆ ಕೈ ಮಾಡಿದೆಯಲ್ಲ, ಇಂದಿಗೆ ಮುಗಿಯಿತು ನಿನ್ನ ಜೀವದ ಕತೆ ಮಗನೇ. ಇದೆಯೋ ನಿನಗೆ ಮಾರಿಯಪ್ಪ.
ಬ್ರಿಟಿಷರಿಗೆ ಅಂಜದ ಕೆಚ್ಚದ ವೀರ, ಹಾಲ ಮತದ ಒಲೆ ಹುಟ್ಟಿದ ಸಂಗೊಳ್ಳಿ ರಾಯಣ್ಣ, ಗಂಡು ಮೆಟ್ಟಿದ ನಾಡು ಎಂದು ಖ್ಯಾತಿ ಹೊತ್ತ ಉತ್ತರ ಕರ್ನಾಟಕದ ಹುಲಿಯಿದ. ನಿನಗೆ ತಕ್ಕ ಉತ್ತರವನ್ನು ನೀಡದಿದ್ದರೆ ನಾನು ಈ ಕನ್ನಡ ತಾಯಿ ಭುವನೇಶ್ವರಿಯ ಮಗ. ಅಪ್ಪ, ನೀವು ಮನೆಗೆ ಹೋಗಿರಿ. ಇವತ್ತು 10,000ದಿಂದ ಹತ್ತಿ ಹೋಗಲೇ ಬೆಂಕಿ. ಆ ಬೆಂಕಿಗೆ 10 ಹೆಣಗಳು ಹೊರೆಯದರ ಸರಿ, ನಾನು ನೋಡೇ ಬಿಡುತ್ತೇನೆ.
ಬೇಡಪ್ಪ ರಮೇಶ, ಬೇಡ. ಶ್ರೀಮಂತರ ಕಾಲಿಗೆ ಬಿದ್ದು ಕ್ಷಮೆ ಕೇಳಿಬಿಡಪ್ಪ. ಇಂಥವ್ರ ಜೊತೆ ನಮಗೆ ಏಕೆ ಬೇಕಪ್ಪ ಕಾರಸ್ಥಾನ?
ಹೌದು, ಅಷ್ಟೇ ಮಾಡಿ. ನೋಡಿ ಶ್ರೀಮಂತ್ರಿ, ನಿಮ್ಮ ಕಾಲು ಹಿಡಿದು ಬೇಡ್ಕೊಳ್ತೀನಿ, ಇಲ್ಲಿ ನಡೆದಿದ್ದಿಲ್ಲ ಒಂದು ಕೆಟ್ಟ ಕನಸಂತ ತಿಳಿದು ದಯವಿಟ್ಟು ನಮ್ಮನ್ನ ಕ್ಷಮಿಸ್ಬಿಡಿ.
ಕ್ಷಮೆ? ಯಾವ ಕ್ಷಮೆ? ಕಂಡ ಕಂಡ ಗಂಡಸರಿಗೆ ಸೆರಗು ಹಾಸಿದ ಸೂರ್ಯ ಮಗನಿಗೆ ಎಷ್ಟು ಸೊಕ್ಕಿರಬೇಕಾದ್ರೆ ಏನು ಒಳ್ಳೆಯ ರಕ್ತಕ್ಕೆ ಹುಟ್ಟಿದ ನನಗೆ ಎಷ್ಟಿರಬೇಡ ಸೊಕ್ಕು.
ಏ ದುಷ್ಟ ಸೋಳೆಯ ಮಗನ ಶ್ರೀಮಂತ, ನನ್ನ ಹೆತ್ತವರ ಬಗ್ಗೆ ಮಾತನಾಡ್ತೀಯ? ನಿನ್ನನ್ನು ತುಂಡು ತುಂಡಾಗಿ ಕತ್ತರಿಸಿ ರಕ್ತದ ಓಕಳಿಯನ್ನೇ ನಾನು ಆಡುತ್ತಿದ್ದೆ. ಆದರೆ ಈ ನನ್ನ ತಂದೆ ತನ್ನ ಮೇಲೆ ಆಣೆ ಇಟ್ಟಿದ್ದಾನೆ ಎಂದು ನಾನು ಸುಮ್ಮನಿದ್ದೇನೆ.
ನೀನೀಗ ನ್ಯಾಯದ ತಲೆ ಮೇಲೆ ಕಾಲಿಟ್ಟು ನ್ಯಾಯ ನೆಲಸ್ತಮನ ಮಾಡಿ ಸತ್ಯ ಸಾವಿನ ಹಂಜಿನಲ್ಲಿ ಸಿಲುಕಿಸಿ ಧರ್ಮವನ್ನು ದಿಕ್ಕೆಟ್ಟು ಹೊರಡಿಸಿ ತಂದೆ ಮಹಾತ್ಮ ಗಾಂಧೀಜಿ ನುಡಿದಿರುವ ರಾಮ ರಾಜ್ಯವನ್ನು ರಾವಣ ರಾಜ್ಯವನ್ನು ಆಗಿಸಿಬಿಡಿ ಎಂದಾಗ ಇನ್ನು ಕೆಲವೇ ದಿನಗಳಲ್ಲಿ ಈ ಸಾಮ್ರಾಜ್ಯವನ್ನು ನಿರ್ಮಾಣ ಮಾಡಿ ಈ ಧರ್ಮದ ಸಾಮ್ರಾಜ್ಯವನ್ನು ಕಟ್ಟದಿದ್ದರೆ ನನ್ನ ಹೆಸರು ಕೆಳಗಿನ ಗಂಡ ಹುಲಿ ರಾಮೇಶನೇ ಅಲ್ಲ.
ಏ ರಾವ್ಯ, ಹತ್ತು ನನ್ನ ತಂದೆ ತಾಯಿಗಳೇ ನನಗೆ ಹೆಸರಿಟ್ಟು ಕರೆಯುವುದಕ್ಕೆ ಹೆದರಿದರಂತೆ. ಅಂದಾಗ ಈ ಶ್ರೀಮಂತ ಧರ್ಮರಾಜನನ್ನ ಮನಸ್ಸಿಗೆ ಬಂದದ್ದು ಕರ್ತೀಯ ಮಗನೇ? ಶೆಟ್ಟೆ, ಕರೆಯೋ ಕರೆಯೋ
ಕರ್ಕೊಂಡ್ ಬಂದ್ರಿ ಈಗ ಅವಾಗ.
ಕಟ್ಟಿ ಹಾಕಿ ನನ್ನ ಮಗನ. ನಾ ಮೆಟ್ಟ ಚಪ್ಪಲಿಂದ ಹತ್ತು ದಿಕ್ಕು ಮಾಡ್ತೀನಿ ನನ್ನ ಮಗನಿಗೆ. ಕರಿಯಾ ಮರಿಯ.
ನೋಡಿ,
ಅವನ ಅಟ್ಟೆಲ್ಲ ಬೊಗಳ ಮಕ್ಕ ಮಾಡ್ತೀನಿ, ಕಟ್ಟಿ ಹಾಕಿ ನನ್ನ ಮಗನ.
ಬೇಡಿ, ನನ್ನ ಅಣ್ಣನ ಕಟ್ಟಾಕಿ ಹೊಡಿಬೇಡಿ. ನಿಮ್ಮ ಕೈ ಮುಗಿದು ಬೇಡ್ಕೊಳ್ತೀನಿ, ಅವನನ್ನ ಬಿಟ್ಟು ಬಿಡಿ.
ಸರಿ ಹಾಕಿ ಹೊಲಸೇನೆ. ನಿನಗೆ ನಿನ್ನ ತಮ್ಮನನ್ನ ಬಿಡಿಸಿಕೊಳ್ಳಬೇಕಾದರೆ ನಿನ್ನ ಮೈ ಮರೆಯಾದರೂ.
ಸೋಳೆಯ ಮಗನೇ ಶ್ರೀಮಂತ, ನನ್ನ ತಂಗಿಗೆ ಮೈ ಮಾರು ಎನ್ನುವ ನಿನ್ನನ್ನು ಈ ನನ್ನ ಕಾಲಿನ ನಿನ್ನನ್ನು ಸಾಯಿಸುತ್ತೇನೆ ಮಗನೇ.
ಶ್ರೀಮಂತರೇ, ನಾವು ನಿಮ್ಮ ತಂದೆ ಕಾಲದಲ್ಲಿ ಬಂದು ನಾವು ಬಡವರೆಂದರೆ ತಮ್ಮ ಹೊಟ್ಟೆಯಲ್ಲಿ ಹುಟ್ಟಿದ ಮಕ್ಕಳ ತರ ಕಾಣುತ್ತಿರುವರು. ಅಂತವರ ಹೊಟ್ಟೆಯಲ್ಲಿ ನಿನ್ನಂತ ಕೆಟ್ಟ ಹುಟ್ಟಿದೆ ಅಂದರೆ ಆಚಿಕೆ ಬರುತ್ತದೆ.
ಏ ಶಿವ, ಪುಂಡ ಹುಡುಗನನ್ನ ಬೆಳೆಸಿ ಪಂಟಸ್ತಿಗೆ ಇಳಿಸಿದ ಮಗನೇ, ನೀನೊಬ್ಬ ಶೈತಾನ ಮಗನೇ.
ನೀನ್ಯಾವ ಗಂಡಸ? ಸಣ್ಣನಾಗಿ ನನ್ನನ್ನು ಕಟ್ಟಿ ಹಾಕಿ ಈ ವಯಸ್ಸಾದ ಮನುಷ್ಯನ ಮೇಲೆ ಪೌರುಷ ತೋರಿಸವ ನೀನು ಒಬ್ಬ ಷಂಡ ಗಂಡಸ.
ಏ ಮಕ ನೋಡ್ತೀನಿ.
ಶ್ರೀಮಂತರೇ, ದಯವಿಟ್ಟು ಬಿಟ್ಟು ಬಿಡಿ ನನ್ನ ಮಗನನ್ನ. ನಿಮ್ಮ ಕಾಲಿಗೆ ಬೀಳುತ್ತೇನೆ. ನಾಳೆ ನಿಮ್ಮ ಹಣ ಕೊಡದಿದ್ದರೆ ನಮ್ಮ ಹೊಲ ಬಿಟ್ಟು ಕೊಡ್ತೇವೆ. ದಯವಿಟ್ಟು ಬಿಟ್ಟು ಕೊಡಿ ನನ್ನ ಮಗನ.
ಅಪ್ಪ, ನೀವೇನು ಮನುಷ್ಯರೋ ಇಲ್ಲ ಮೃಗವೋ?
ಜಗದೀಶ, ನೀನು ಈಗ ತಾನೇ ಊರಿಂದ ಬಂದಿದ್ಯಾ? ಯಾವುದು ನಿನ್ಗೆ ಅರ್ಥ ಆಗುದಿಲ್ಲ. ಸುಮ್ಮನೆ ಒಳಗೆ ಹೋಗು. ಒಂದು ವೇಳೆ ನನ್ನ ಕೆಲಸಕ್ಕೆ ಅಡ್ಡಿ ಆದ್ರೆ ಮಗ ಎನ್ನುವ ಮಮತೆನೇ ಮರೆಯಬೇಕಾಗ್ತದೆ. ಎಚ್ಚರ.
ಶ್ರೀಮಂತರೇ, ಚಿಕ್ಕದನಿಯರ, ನೀವಾರು ದಯವಿಟ್ಟು ಬಿಡಿಸಿಕೊಡಿ ನನ್ನ ಮಗನನ್ನ. ನಿಮ್ಮ ಕಾಲಿಗೆ.
ಛೆ, ಛೆ, ಛೆ. ತಮ್ಮಂತ ಹಿರಿಯರು ನನ್ನ ಕಾಲು ಮುಗಿಯುವುದೇ? ನಾನಿದ್ದೇನೆ ಶಿವಪ್ಪ, ಹೆದರಬೇಡಿ. ಕರಿಯ
ಜಗದೀಶ, ನಾನು ನಿನ್ನ ತಂದೆ, ನನಗೆ ಎದುರಾದೆಯ?
ಅಪ್ಪ, ತಪ್ಪು ಮಾಡಿದರೆ ತಂದೆಯಾದರೇನು ತಾಯಿಯಾದರೇನು, ತಪ್ಪು ತಪ್ಪೇ. ಒಂದು ಕಾಲಕ್ಕೆ ನನ್ನ ಅಜ್ಜ ಮುತ್ತಜ್ಜರು ನ್ಯಾಯ ಹೇಳುವ ಧರ್ಮಾಧಿಕಾರಿಗಳು. ಅವರ ನಂತರ ಆ ನ್ಯಾಯದ ಸ್ಥಾನಕ್ಕೆ ನಿನ್ನನ್ನು ಕೂಡಿಸಿ ಧರ್ಮ ಪರಿಪಾಲನೆ ಮಾಡಲಿ ಎಂದು ಧರ್ಮರಾಜ ಎಂದು ಹೆಸರಿಟ್ಟರು. ಆದರೆ ನೀನು ಅದೇ ಧರ್ಮವನ್ನು ತುಳಿದು ಬಡವರ ಬಾಳಿನಲ್ಲಿ ಆಟ ಆಡುವ ನಿನ್ನಂತವರನ್ನ ತಂದೆ ಎನ್ನಲು ನಾಚಿಕೆ ಬರುತ್ತದೆ.
ಎತ್ತ ತಂದೆಗೆ ಎದುರಾದೆಯಲ್ಲ?
ರಮೇಶ, ನನ್ನ ತಂದೆ ಮಾಡಿದ ತಪ್ಪಿಗೆ ನಾನು ನಿನ್ನಲ್ಲಿ ಕ್ಷಮೆ ಕೋರುತ್ತೇನೆ, ದಯವಿಟ್ಟು ಕ್ಷಮಿಸಿಬಿಡು.
ಶ್ರೀಮಂತರೇ, ಎಂತವರ ಹೊಟ್ಟೆಯಲ್ಲಿ ಎಂತವರ ಹುಟ್ಟಿದ್ದೀರಿ ನೀವು? ನಿಮ್ಮ ತಂದೆಗೆ ಬಡವರೆಂದರೆ ಕೆಂಡ ಕಾರುತ್ತಾರೆ. ಆದರೆ ನೀವು ಬಡವರ ಪಾಲಿನ ದೇವರು ಶ್ರೀಮಂತರೇ, ದೇವರು.
ನೋಡಿ ಶಿವಪ್ಪ, ಇನ್ನು ಮುಂದೆ ಯಾವುದೇ ಸಮಸ್ಯೆ ಎದುರಾದ್ರೂ ನನಗೆ ಹೇಳಿ, ನಾನ್ ಬಗೆಹರಿಸ್ತೇನೆ. ತಾವು ಹಿರಿಯರು, ಅಂತ ದೊಡ್ಡ ತಪ್ಪು ಮಾಡಿಲ್ಲ ಎಂದೆನಿಸ್ತದೆ. ಅಂದ ಹಾಗೆ ಇವರು ನಿಮ್ಮ ಮಗಳೇ?
ಹೌದು ಶ್ರೀಮಂತರೇ, ಇವಳು ನನ್ನ ಮಗಳು ಸವಿತಾ ಅಂತ. ಈ ಋಣವನ್ನ ಯಾವತ್ತಿಗೂ ಮರೆಯಲ್ಲ ಶ್ರೀಮಂತರಿಗೆ, ಯಾವತ್ತಿಗೂ ಮರೆಯಲ್ಲ.
ದೊಡ್ಡ ಮಾತು, ದೊಡ್ಡ ಮಾತು. ತಾವೇನು ಹೋಗಿ ಬನ್ನಿ.
ತಂದೆ ಸಿದ್ದೇಶ್ವರ, ಎಂತಹ ಅನ್ಯಾಯ ನಡೆದಿದೆ ಈ ಧರ್ಮ ತುಂಬಿದ ಮನೆಯಲ್ಲಿ! ಎಂತಹ ದುಷ್ಟ ವ್ಯಕ್ತಿ ನನ್ನ ತಂದೆ! ಆದರೆ ಎಂತವರ ಮನೆಯಲ್ಲಿ ಅರಳಿದೆ ಗುಲಾಬಿ. ಈ ಗುಲಾಬಿಗೆ ನಾನು ದುಂಬಿಯಾಗಬಹುದೇ? ಚಚೆ, ಎಲ್ಲ ದೈವೇಚ್ಛೆ.